ಎಲ್ಲ ವಿದ್ಯಾರ್ಥಿಗಳಿಗೆ Simple tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, PDO ಎಕ್ಸಾಮ್ಸ್ಗೆ, PSI ಎಕ್ಸಾಮ್ಸ್ಗೆ ಯಾರೆಲ್ಲ ಮತ್ತು ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ಸ್ ಮಾಡ್ತಾ ಇರ್ತಾರೆ, ಅದರೊಳಗಡೆ GK ಪ್ರಶ್ನೆ ಪತ್ರಿಕೆಗಳಿಗೆ ಇತಿಹಾಸಕ್ಕೆ ಸಂಬಂಧ ಪಟ್ಟಂತ, ಅದರಲ್ಲೂ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಿಸಿದಂಥ ಸಾಕಷ್ಟು ಪ್ರಶ್ನೆಗಳೇನಾಗ್ತಾವಪ್ಪ ಅಂದ್ರೆ ರಿಪೀಟ್ ಆಗ್ತಿರ್ತವೆ. ಅದಕ್ಕೋಸ್ಕರ ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನು ಇಲ್ಲಿ ಡಿಸ್ಕಸ್ ಮಾಡ್ತಿರ್ತೀವಿ. ನೇರ ಪ್ರಶ್ನೆ, ನೇರವಾದ ಆನ್ಸರ್ಸ್ಗಳನ್ನು ನೀವು ಅತಿ ಹೆಚ್ಚು ಈ ಕ್ವಶನ್ಸ್ಗಳನ್ನು ರಿಪೀಟ್ ಮಾಡ್ಕೊಳ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಥರ ಸಾಕಷ್ಟು ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ, ಎಲ್ಲ ವಿಡಿಯೋಗಳು ನೋಡ್ಕೊಳ್ರಿ, ನಿಮ್ಮ ಎಕ್ಸಾಮ್ ಹೆಲ್ಪ್ ಆಗ್ತದೆ. ಹಾಗಾದರೆ ಇಲ್ಲಿಗೆ ಈ ಕ್ವಶನ್ಸ್ಗಳನ್ನು ನಾನು ಮುಂದುವರ್ಸ್ಕೊತ ಬರ್ತಿರ್ತೀನಿ. ಇಲ್ಲಿ ವಿಜಯನಗರದ ಅರಸರು, ಆ ವಿಜಯನಗರ ಅರಸರ ಮನೆಗೆ ಭೇಟಿ ನೀಡಿದಂಥ ವಿದೇಶಿ ಯಾತ್ರಿಕರು ಅಂತ ನೋಡ್ಕೊತ ಬಂದಾಗ ಅಬ್ದುಲ್ ರಜಾಕ್ ನೇರವಾದ ಪ್ರಶ್ನೆ ಕೇಳಿದಾಗ ನೀವು ಆನ್ಸರ್ನ ಬರೀಬೋದು. ಇಲ್ಲಿ ಡೈರೆಕ್ಟ್ ಇಲ್ಲಿ ಹೊಂದಿಸಿ ಬರೆಯಲು ಕೊಟ್ಟಿದ್ದಾರೆ, ನೇರವಾಗಿ ಹಾಕ್ತಾ ಇದ್ದೇನೆ. ಅಬ್ದುಲ್ ರಜಾಕ್ ಈತ ಯಾರ ಮನೆತನಕ್ಕೆ, ಯಾರ ಆಸ್ಥಾನಕ್ಕೆ ಬಂದಿದ್ನಪ್ಪ ಅಂದ್ರೆ ದೇವರಾಯ ಎರಡು ಅಥವಾ ಪ್ರೌಢ ದೇವರಾಯ ಅಂತ ಕೂಡ ಕರಿತೀವಿ, ಎರಡನೇ ದೇವರಾಯ ಅಂತೇಳಿ ನಾವು ಕರಿತೀವಿ. ನಿಕೋಲೋ ಕೊಂಟಿ ದೇವರಾಯ ಒಂದನೇ ಆಸ್ಥಾನಕ್ಕೆ ಈತ ಬಂದಿದ್ದ. ಇಲ್ಲಿ ನೆಕ್ಸ್ಟ್ ಪರ್ನಾವ್ ನ್ಯೂನಿಚ್ ಬಂದಿದ್ದು ಅಚ್ಯುತರಾಯನ ಆಸ್ಥಾನಕ್ಕೆ. ಇನ್ನು ಬಾರ್ಬೋಸ್ ಬಂದಿದ್ದು ಕೃಷ್ಣ ದೇವರಾಯನ ಆಸ್ಥಾನಕ್ಕೆ. ನೆಕ್ಸ್ಟ್ PSI 2020ರಲ್ಲಿ ಕ್ವಶನ್ಸ್ ಇದು. ವಿಜಯನಗರದ ಆಡಳಿತಗಾರನಾಗಿದ್ದ ಕೃಷ್ಣದೇವರಾಯನು ರಚಿಸಿದ ಅಮುಕ್ತ ಮೌಲ್ಯದ ಕೃತಿಯು ಯಾವ ಭಾಷೆಯಲ್ಲಿದೆ? ಒಂದು ಜಾಂಬವತಿ ಕಲ್ಯಾಣ ಮತ್ತು ಅಮುಕ್ತ ಮೌಲ್ಯ ಅಂತೇಳಿ ಎರಡು ಕೃತಿಗಳನ್ನು ಬರೀತಾನೆ. ಅಮುಕ್ತ ಮೌಲ್ಯ ತೆಲುಗು ಭಾಷೆಯಲ್ಲಿ ಕಂಡು ಬರ್ತದೆ. ವಿಜಯನಗರದ ಯಾವ ರಾಜನು ತನ್ನ ಸೈನಿಕರ ಯುದ್ಧ ಕೌಶಲ್ಯವನ್ನು ಹೆಚ್ಚಿಸಲು ಟರ್ಕಿಯ ಬಿಲ್ವಿದ್ಯೆ ನಿಪುಣರನ್ನು ನೇಮಕ ಮಾಡಿದ್ದನು ಅಂತ ಕ್ವಶನ್ಸ್ ಇದೆ. ಒಂದನೇ ದೇವರಾಯ ಈತ ಟರ್ಕಿಯ ಬಿಲ್ವಿದ್ಯೆ ನಿಪುಣರ ನೇಮಕ ಮಾಡಿದ್ದ. ನೆಕ್ಸ್ಟ್ ರಕ್ಕಸಗಿ ತಂಗಡಿಗಿ ಅಥವಾ ತಾಳಿಕೋಟಿ ಕದನ ಅಥವಾ ಬನ್ನಿಹಟ್ಟಿ ಕದನ ಅಂತ ಕೂಡ ಕರೀತಾರೆ. ಈ ಯುದ್ಧವು ಈ ವರ್ಷ ನಡೆಯಿತು ಅಂತ ಕ್ವಶನ್ಸ್ ಇದೆ. 1565 ಜನವರಿ 23 ಶುಕ್ರವಾರದಂದು, ಸಾರಿ ಮಂಗಳವಾರದಂದು ಈ ಯುದ್ಧ ನಡೆಯಿತು. ವಿಜಯನಗರ ಸಾಮ್ರಾಜ್ಯದ ಪ್ರಾಂತ್ಯಗಳನ್ನು ಹೀಗೆ ಕರೆಯಲಾಗ್ತಿತ್ತು ಅಂತ ಕ್ವಶನ್ಸ್ ಇದೆ. ರಾಜ್ಯಗಳು ಅಂತೇಳಿ ಕರೀತಾ ಇದ್ರು. ನೆಕ್ಸ್ಟ್ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಯಾರಪ್ಪ ಅಂದ್ರೆ ಹರಿಹರ ಒಂದು ಅಥವಾ ಹರಿಹರ ಬುಕ್ಕರಾಯ ಅಂತ ಕೂಡ ಆಪ್ಷನ್ಸ್ನ ಕೊಟ್ಟಿರ್ತಾರೆ. ಭರತೇಶ ವೈಭವದ ಕರ್ತೃ ಯಾರು ಅಂತ ಕ್ವಶನ್ಸ್ ಇದೆ. ರತ್ನಾಕರ ವರ್ಣಿ. ಇದನ್ನ ನೀವು ಸಾಕಷ್ಟು ಸಲ ಕನ್ನಡ ಒಳಗಡೆನೂ ಕೂಡ ರಿಪೀಟ್ ಆದಂಥ ಕ್ವಶನ್ಸ್ ಇದು. ಮಲಗಿರುವ ಬುದ್ಧನ ಪರ್ವತ ಇರುವ ಜಿಲ್ಲೆ ಯಾವುದು ಅಂತ ಕ್ವಶನ್ಸ್ ಇದೆ. ಯಾದಗಿರಿ ಜಿಲ್ಲೆ. ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಅತ್ಯಂತ ಪ್ರಶಂಸಾರ್ಹವಾಗಿ ಬರೆದ ಇಟಾಲಿಯನ್ ಯಾತ್ರಿಕ ಯಾರು ಅಂತ ಕ್ವಶನ್ಸ್ ಇದೆ. ನಿಕೋಲೆ ಡಿ ಕೌಂಟಿ ಅಂತ ಕರಿತೀವಿ. ನೆಕ್ಸ್ಟ್ ತಾಳಿಕೋಟೆ ಯುದ್ಧವು ಯಾರ ಆಳ್ವಿಕೆಯಲ್ಲಿ ನಡೆಯಿತು ಅಂತ ಕ್ವಶನ್ಸ್ ಇದೆ. ತಾಳಿಕೋಟೆ ಯುದ್ಧವು ಸದಾಶಿವರಾಯ ಇಲ್ಲಿ ರಾಜ ಇದ್ದ, ಅಳಿಯ ರಾಮರಾಯ ಅದರ ಮುಖ್ಯಸ್ಥನಾಗಿದ್ದ. ನೆಕ್ಸ್ಟ್ ಕುಮಾರವ್ಯಾಸನ ನಿಜವಾದ ಹೆಸರೇನು ಅಂತ ಕ್ವಶನ್ಸ್ ಇದೆ. ಗದುಗಿನ ನಾರಾಯಣಪ್ಪ ಅಂತೇಳಿ ಆತನ ನಿಜನಾಮ. ವಿಜಯನಗರ ಸಾಮ್ರಾಜ್ಯದ ಪತನ ಆದ ನಂತರ ಪತನ ಆದ ಯುದ್ಧ ಭೂಮಿ ಇರುವ ಸ್ಥಳ ಯಾವುದು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ತಾಳಿಕೋಟೆ ರೈಟ್ ಆನ್ಸರ್ ಆಗ್ತದೆ.
ನೆಕ್ಸ್ಟ್, ಕೃಷ್ಣದೇವರಾಯನ ಯುದ್ಧ ಸಾಹಸಗಳ ಚಾರಿತ್ರಿಕ ಕ್ರಮವನ್ನು ಬರೆಯಿರಿ ಅಂತ ಹೇಳಿ ನೋಡಿದಾಗ ಇಲ್ಲಿ ಸೀರಿಯಲ್ ಆಗಿ ಕೊಟ್ಟಿದ್ದಾರೆ. ಉಮ್ಮತ್ತೂರಿನ ಶರಣಾಗತಿ, ಒಡಿಶಾದೊಂದಿಗೆ ಯುದ್ಧ, ಗೋಲ್ಕೊಂಡದ ಕುಲಿ ಕುತುಬ್ ಶಾನೊಂದಿಗೆ ಯುದ್ಧ, ನೆಕ್ಸ್ಟ್ ಬಿಜಾಪುರದೊಂದಿಗೆ ದಿಗ್ವಿಜಯ. ವಿಜಯನಗರ ಆಳ್ವಿಕೆ ಅಡಿಯಲ್ಲಿ ಜಮೀನ್ದಾರರು ಮತ್ತು ಗೇಣಿದಾರರ ನಡುವೆ ಇದ್ದ ಪಾಲುದಾರಿಕೆ ವ್ಯವಸ್ಥೆಯನ್ನು ಹೀಗೆಂದು ಕರೆಯುವರು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಕಾವಲುಗಾರ, ಕರಿನೈ ಕುಡ್ಡಿ, ನೆಕ್ಸ್ಟ್ ವರಮ್ಮ, ಕುಟುಗೈ ಅಂತೇಳಿ ಕರಿತೀವಿ. ಹಾಗಾದ್ರೆ ಇಲ್ಲಿ ಸರಿಯಾದ ಆನ್ಸರ್ ವರಮ್ ಅಂತೇಳಿ ಕರಿತಾ ಇದ್ರು. ನೆಕ್ಸ್ಟ್ ನೋಡ್ರಿ, SDA 1998ರಲ್ಲಿ ಕೇಳಿದ ಕ್ವಶನ್ಸು, ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲಿ ಇದ್ದವರನ್ನ ಗುರುತಿಸಿ ಅಂತ ಕ್ವಶನ್ಸ್ ಇದೆ. ಇಲ್ಲಿ ಬಸವಣ್ಣ, ಕನಕದಾಸ, ಪಂಪ, ಸರ್ವಜ್ಞ ಒಳಗಡೆ ಕನಕದಾಸರು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಇದ್ದವರು. ಯಾವ ಕೃತಿ ಕನಕದಾಸರಿಂದ ರಚಿತವಾಗಿಲ್ಲ ಅಂತ ಕ್ವಶನ್ಸ್ ಇದೆ. ಹರಿಭಕ್ತಸಾರ, ಮೋಹನ ತರಂಗಿಣಿ, ರಾಮಜನ ಚರಿತ್ರೆ ಇವೆಲ್ಲ ಕನಕದಾಸರಿಗೆ ಸಂಬಂಧಿಸಿದಂಥ ಕೃತಿಗಳು. ನ್ಯಾಯಾಮೃತ ಇವರಿಗೆ ಸಂಬಂಧಿಸಿದಲ್ಲ. ನೆಕ್ಸ್ಟ್, ತಾಳಿಕೋಟೆ ಕದನ ನಡೆದದ್ದು ಇವರ ನಡುವೆ ಅಂತ ಕ್ವಶನ್ಸ್ ಇದೆ. ಬಹುಮನಿ ಸುಲ್ತಾನರು ಮತ್ತು ವಿಜಯನಗರದ ಸಾಮ್ರಾಜ್ಯದ ನಡುವೆ 1565ರ ಒಳಗಡೆ ಈ ಕದನ ನಡೀತದೆ. ಕೋಟೆ ಕೋಲಾಹಲ ಎಂಬ ಬಿರುದನ್ನು ಪಡೆದಿದ್ದ ಕೆಳದಿಯ ಅರಸ ಯಾರು ಅಂತ ಕ್ವಶನ್ಸ್ ಇದೆ. ಸದಾಶಿವ ನಾಯಕ ಅಂತ ಕ್ವಶನ್ಸ್ನ ಇಲ್ಲಿ ರೈಟ್ ಆನ್ಸರ್ನ ಹಾಕಬೇಕು. ಅದೇ ಶಿಸ್ತು ಅಂತ ಬರ್ತಾರಪ್ಪ ಅಂದ್ರೆ ಶಿವಪ್ಪ ನಾಯಕ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಗೆ ಸಂಬಂಧಿಸಿದ ಆಧ್ಯಾತ್ಮಿಕ ನಾಯಕರು ಯಾರು ಅಂತ ಕ್ವಶನ್ಸ್ ಇದೆ. ಅಥವಾ ಗುರುಗಳಂತ ಕೂಡ ಕರಿತೀವಿ, ವಿದ್ಯಾರಣ್ಯ ಗುರುಗಳು. ವಿಜಯನಗರದ ಯಾವ ದೊರೆ ಚೀನಾಗೆ ರಾಯಭಾರಿಗಳನ್ನು ಕಳಿಸಿದ್ದನು ಅಂತ ಕ್ವಶನ್ಸ್ ಇದೆ. ಒಂದನೇ ಬುಕ್ಕರಾಯ. ಕೆಳದಿಯ ನಾಯಕರ ರಾಜ್ಯ ಲಾಂಛನವು ಏನಾಗಿತ್ತು ಅಂತ ಕ್ವಶನ್ಸ್ ಇದೆ. ಕೆಳದಿಯ ನಾಯಕರ ರಾಜ್ಯ ಲಾಂಛನವು ಗಂಡ ಬೇರುಂಡಾಗಿತ್ತು. ನೆಕ್ಸ್ಟ್, 10ನೇ ಶತಮಾನದ ಆಚಾರ್ಯ ನೇಮಿಚಂದ್ರನನ್ನು ಜನಪ್ರಿಯವಾಗಿ ಹೀಗೆ ಕರೆಯಲಾಗ್ತಿತ್ತು ಅಂತ ಕ್ವಶನ್ಸ್ ಇದೆ. ಇದು SDA 2019ರಲ್ಲಿ ಕೇಳಿದ ಕ್ವಶನ್ಸು. ಸಿದ್ಧಾಂತ ಚಕ್ರವರ್ತಿ ಅಂತೇಳಿ ಕರಿತಾ ಇದ್ರು. ಕರ್ನಾಟಕದ ಸಂಗೀತದ ಪಿತಾಮಹ ಯಾರು ಅಂತ ಕ್ವಶನ್ಸ್ ಇದೆ. ಇವರು ಪುರಂದರದಾಸರು. ನೆಕ್ಸ್ಟ್ ಕ್ವಶನ್ಸ್, ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರು ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಅಲ್ಲಿ ಅಗಳಿ ಕ್ವಶನ್ ಒಳಗಡೆ ಹರಿಹರ 1 ಅಂತ ಅಷ್ಟೇ ಕೊಟ್ಟಿದ್ರು. ಇಲ್ಲಿ ಹರಿಹರ ಮತ್ತು ಬುಕ್ಕ ಎರಡೂ ಕೊಟ್ಟಿದ್ದಾರೆ PC 2004ರಲ್ಲಿ. ಅಂದರೆ ನೀವು ಎರಡೂ ಕೂಡ ನೆನಪಿಟ್ಕೋಬೇಕು. ಕೃಷ್ಣ ದೇವರಾಯ ಕಾಲದ ಪ್ರಸಿದ್ಧ ವಿರೂಪಾಕ್ಷ ದೇವಾಲಯ ಎಲ್ಲಿದೆ ಅಂತ ಕ್ವಶನ್ಸ್ ಇದೆ. ಇದು ಹಂಪಿಯಲ್ಲಿ ಕಂಡುಬರ್ತದೆ. ಸಂತ ಕನಕದಾಸರ ಜನ್ಮಸ್ಥಳ ಯಾವುದು ಅಂತ ಕ್ವಶನ್ಸ್ ಇದೆ. ಬಾಡಗ್ರಾಮ. ವಿಜಯನಗರದ ಸಾಮ್ರಾಜ್ಯಕ್ಕೆ ರೇಷ್ಮೆ ಎಲ್ಲಿಂದ ಆಮದಾಗ್ತಿತ್ತು ಅಂತ ಕ್ವಶನ್ಸ್ ಇದೆ. ಚೀನಾ ದೇಶದಿಂದ ಆಮದಾಗ್ತಿತ್ತು.
ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರು? ನೋಡ್ರಿ, PC 2002ರಲ್ಲಿ ಮತ್ತು 2004ರಲ್ಲಿ ಸೇಮ್ ಕ್ವಶನ್ಸ್, ಹರಿಹರ ಮತ್ತು ಬುಕ್ಕ. ಅದಕ್ಕೆ ಕ್ವಶನ್ ಪೇಪರ್ಗಳನ್ನ ಅತಿ ಹೆಚ್ಚು ಈ PSI, PC, ಈ SD, FD ಓದ್ತಿರ್ತಾರಲ್ಲ, ಅತಿ ಹೆಚ್ಚು ಕ್ವಶನ್ ಪೇಪರ್ಗಳನ್ನ ಬಿಡಿಸ್ರಿ. 50 ಮಾರ್ಕ್ಸ್ ನಿಮ್ಗೆ ಅಲ್ಲೇ ಬರ್ತಾವೆ. ಒಂದು 20 ವರ್ಷ ಕ್ವಶನ್ ಪೇಪರ್ ಬಿಡಿಸಿದ್ರೆ 50 ಮಾರ್ಕ್ಸ್ ಅಲ್ಲೇ. ಇನ್ನು 50 ಮಾರ್ಕ್ಸ್ ಹೊಸ ಕ್ವಶನ್ಸು, ಜೊತೆಗೆ ಕರೆಂಟ್ ಅಫೇರ್ಸು, ಇತ್ತೀಚಿನ ಸುದ್ದಿಗಳು ಒಳಗಡೆ ರಿಲೇಟೆಡ್ ಕ್ವಶನ್ಸ್ನ ಒಳಗಡೆ ಒಂದಿಷ್ಟು ಬರ್ತಾವಷ್ಟೇ. ಬಿಟ್ಟರೆ ಎಲ್ಲವೂ ಆಲ್ಮೋಸ್ಟ್ ಏನಪ್ಪ ಅಂದ್ರೆ ಹಳೆ ಕ್ವಶನ್ ಪೇಪರ್ನೇ ಸೆಟ್ ಮಾಡ್ತಾನೆ. ನೆಕ್ಸ್ಟ್, ಕೃಷ್ಣ ದೇವರಾಯ ಕಾಲದ ಪ್ರಸಿದ್ಧ ವಿರೂಪಾಕ್ಷ ದೇವಾಲಯ ಎಲ್ಲಿದೆ ಅಂತ ಕ್ವಶನ್ಸ್ ಇದೆ. ಇದು ಹಂಪಿಯಲ್ಲಿ ಕಂಡು ಬರ್ತದೆ. ಸಂತ ಕನಕದಾಸರ ಜನ್ಮಸ್ಥಳ ಯಾವುದು ಅಂತ ಕ್ವಶನ್ಸ್ ಇದೆ. ಬಾಡಗ್ರಾಮ, ಹಾವೇರಿ ಜಿಲ್ಲೆ. ನೆಕ್ಸ್ಟ್, ವಿಜಯನಗರ ಸಾಮ್ರಾಜ್ಯಕ್ಕೆ ರೇಷ್ಮೆ ಎಲ್ಲಿಂದ ಬರ್ತಾಯಿತ್ತು? ನೋಡ್ರಿ, 2006 ಇಲ್ಲಿ ಕ್ವಶನ್ಸ್ ಆಗಿದೆ. ಇನ್ನೇ ಜಸ್ಟ್ ನೋಡಿದ್ದೀವಿ, ಅಲ್ಲಿ ಕ್ವಶನ್ಸ್ ಆಗಿದೆ. ಹಾಗಾದರೆ ಚೀನಾ ದೇಶದಿಂದ ಆಮದಾಗ್ತಿತ್ತು. ಯಾವುದು? ರೇಷ್ಮೆ. ಕುಲ ಕುಲವೆಂದು ಹೊಡೆದಾಡದಿರಿ ಈ ಕೀರ್ತನೆಯನ್ನು ಬರೆದವರು ಯಾರಪ್ಪ ಅಂದ್ರೆ ಕನಕದಾಸರು. ಸರ್ವದರ್ಶನ ಸಂಗ್ರಹ ಕೃತಿಯ ಕರ್ತೃ ಯಾರು ಅಂತ ಕ್ವಶನ್ಸ್ ಇದೆ. ವಿದ್ಯಾರಣ್ಯ ಗುರುಗಳು. ನೆಕ್ಸ್ಟ್, ಕೃಷ್ಣದೇವರಾಯ ವಿಜಯನಗರದ ಯಾವ ರಾಜವಂಶಕ್ಕೆ ಸೇರಿದವರು ಅಂತ ಕ್ವಶನ್ಸ್ ಇದೆ. ತುಳು ವಂಶಕ್ಕೆ ಸೇರಿದವರು. ವಿಜಯನಗರವನ್ನು ಮರೆತು ಹೋದ ಸಾಮ್ರಾಜ್ಯ ಎಂದು ವರ್ಣಿಸಿದವರು ಯಾರು ಅಂತ ಕ್ವಶನ್ಸ್ ಇದೆ. ರಾಬರ್ಟ್ ಸಿವ್ಲೆ. ಸಂಗಮ ಮನೆತನದ ಸಹೋದರರಿಂದ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದದ್ದು ಹಿಂದೂ ಧರ್ಮವನ್ನು ಉಳಿಸುವ ಸಲುವಾಗಿ. ನೆಕ್ಸ್ಟ್, ಮಾನವ ಜನ್ಮದ ದೊಡ್ಡದು, ಇದನ್ನು ಹಾನಿ ಮಾಡಬೇಡಿ ಹುಚ್ಚಪ್ಪಗಳಿರ ಎಂದವರು ಪುರಂದರದಾಸರು. ಹಂಪಿಯಲ್ಲಿನ ಹಜಾರರಾಮ ದೇವಾಲಯದ ನಿರ್ಮಾಣವಾದದ್ದು ಯಾರ ಆಳ್ವಿಕೆ ಕಾಲದಲ್ಲಿ ಅಂತ ಕ್ವಶನ್ಸ್ನ ಕೇಳಿದಾನೆ. ಕೃಷ್ಣದೇವರನ ಆಳ್ವಿಕೆ ಕಾಲದಲ್ಲಿ. ಅಬ್ದುಲ್ ರಜಾಕ್ ಈ ದೇಶದವನಪ್ಪ ಅಂದ್ರೆ ಪರ್ಷಿಯಾದ. ಆ ಕಡೆಯಲ್ಲಿ ಹೊಂದಿಸಿ ಬರೆಯಿರುವ ಒಳಗಡೆ ಕ್ವಶನ್ಸ್ ಬಂದಿತ್ತು, ಇಲ್ಲಿ ನೇರವಾದ ಪ್ರಶ್ನೆ. ವಿಜಯನಗರ ಕಾಲದಲ್ಲಿ ಭಟ್ಟಾಕಳಂಕ ದೇವ ರಚಿಸಿದ ಕೃತಿ ಯಾವುದಪ್ಪ ಅಂದ್ರೆ ಕರ್ನಾಟಕ ಶಬ್ದಾನುಶಾಸನ ಅಂತೇಳಿ ನಾವು ಕರಿತೀವಿ. ಪರ್ಷಿಯಾದ ಅಬ್ದುಲ್ ರಜಾಕ್ ಯಾರ ಆಸ್ಥಾನಕ್ಕೆ? ನೋಡಿ, ಹೊಂದಿಸಿ ಬರೆಯುವಾಗ ಬಂದಿತ್ತಾ, ಎರಡನೇ ದೇವರಾಯನ ಆಸ್ಥಾನ ಕಾಲಕ್ಕೆ ಈತ ಬಂದಿದ್ದ. ಎರಡನೇ ದೇವರಾಯ ಅದು ಅಥವಾ ಎರಡನೇ ಪ್ರೌಢ ದೇವರಾಯ ಅಂತ ಕೂಡ ನಾವು ಕರಿತೀವಿ. ಇನ್ನು ಕೊನೆಯ ಪ್ರಶ್ನೆ, ಗಜಬೇಂಟೆಕಾರ ಎಂಬ ಬಿರುದಾಂಕಿತವರು ಯಾರು ಅಂತ ಕ್ವಶನ್ಸ್ ಇದೆ. ಎರಡನೇ ದೇವರಾಯನಿಗೆ ಗಜಬೇಂಟೆಕಾರ ಎಂಬ ಬಿರುದು ಇತ್ತು. ಈ ಥರ ಇನ್ನೂ ಸಾಕಷ್ಟು ಕ್ವಶನ್ಸ್ಗಳಿದಾವೆ, ಅವನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಈ ಥರ ಅಫಿಷಿಯಲ್ ಕ್ವಶನ್ಸ್ಗಳ ಸಲುವಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇವು ಒಂದೇ ಕಡೆ ಏನಾಗ್ತಾವಪ್ಪ ಅಂದ್ರೆ ಸಿಗ್ತಾವೆ, ನಿಮ್ಗೆ ಎಕ್ಸಾಮ್ ಹೆಲ್ಪ್ ಆಗ್ತವೆ. ಗೊತ್ತಿಲ್ಲಾರ್ದ ಕ್ವಶನ್ಸನ್ನು ಬರ್ಕೊಡ್ರಿ. ಓಕೆ, ಧನ್ಯವಾದಗಳು.